ಯಪ್ಪ ಯಪ್ಪ ನನ್ನಡದಪ್ಪ ಎಲ್ಲಿಗೆ ಹೋಗಿದ್ದಿ? ನಿನ್ನ ಮಾರ್ಕೆಟ್ ಎಲ್ಲೈತಿ? ನಡಿಯಪ್ಪ ಮಣಿ ತನಕ ನಾ ಹೇಳ್ತೀನಿ ಕೊನೆ ತನಕ. ನಡಿಯಪ್ಪ ಮಣಿ ತನಕ ನಾ ಹೇಳ್ತೀನಿ ಕೊನೆ ತನಕ. ಯಪ್ಪ ಯಪ್ಪ ನನ್ನಡದಪ್ಪ ಎಲ್ಲಿಗೆ ಹೋಗಿದ್ದಿ? ನಿನ್ನ ಮಾರ್ಕೆಟ್ ಎಲ್ಲೈತಿ? ನಡಿಯಪ್ಪ ಮಣಿ ತನಕ ನಾ ಹೇಳ್ತೀನಿ ಕೊನೆ ತನಕ. ಯಪ್ಪ, ಇಷ್ಟು ನಾನು ಹೇಳ್ಕೊಂಡ್ ಹೊಂಟಿಲ್ಲ, ಎಲ್ಲಿ ಕರ್ಕೊಂಡ್ ಹೊಂಟಿದಿ ನನ್ನ?
ಯವ್ವ ಮಗಳ,
ಹಾ
ನಮ್ಮ ಖಾನಾಪುರ ಮಲ್ಕಬಕ್ಕ ಪಂಚಾಂಗ ಭಾರಿ ಹೇಳ್ತಾನತ್ತ.
ಹಾ ಹಾ ಹಾ
ನಿನಗ ಹೊರ ನೋಡಾಕ ಪಂಚಾಂಗ ಕೇಳಾಕ ಹೋಗಂಬಾ.
ಹೌದಾ, ನಡಿ.
ಅಲ್ಲೋ ಮಾವ, ಮಗಳು ಕರ್ಕೊಂಡು ಮುಂಜಾನೆ ಮುಂಜಾನೆ ಈ ಕಡೆ ಖಾನಾಪುರವ್ರು ಹೊಲ್ಕೊಂಡಿದ್ದಿ, ಎದಕ್ ಹೊಂಟಿದಿ?
ಅಲ್ಲಲೇ ಮಂಗ್ಯಾನ ಮಗನ, ನೆನಸುದಾಗ ಕನಸಿನಾಗ ಬಂದಂಗ ಬಂದಿ. ಈ ದಾರಿಯೊಳಗ ನೀ ಎಲ್ಲಿ ಹೊಂಟಿಯಲ್ಲೇ ಮಗನ?
ನಂದು ಏನು ಕಲಿಯಲಾಗ್ಯದ, ನಾನು ಅವ್ರ ಹತ್ರ ಪಂಚೆ ಕೇಳ್ಬೇಕಂತ ಹೊಂಟಿನಿ.
ಹೌದ್ ತಗೋರಪ್ಪ, ಮೂರು ದಿಕ್ಕ ಇಲ್ಲೇ ಕುಡ್ದಂಗತ್ತ, ನಮಗ ವರ ಕೇಳ್ದಂಗತ್ತ, ಇವ್ರಿಗೆ ಕನ್ಯೆ ಕೇಳ್ದಂಗತ್ತ. ಸ್ವಾಮಿಗಳು ಇಲ್ಲೇ ಕರೆಸಿ ಬಿಡ್ಲ, ಎಲ್ಲ ಕೆಲ್ಸ ಮುಗ್ದ ಹೋಗ್ಬಿಡ್ತೈತಿ.
ಸೋಮಕೊಂಡ್ರ ನಿಮ್ಮ ಮೌನ ಎಲ್ಲಾ ದಿಕ್ಕು ಇಲ್ಲಿ ಹ್ಯಾಂಗ ಕಲಿತಾವ? ಅವ ಅವಂದು ದಿಕ್ಕು ಬ್ಯಾರೇನೆ ಐತಿ, ನಮ್ಮ ದಿಕ್ಕು ಬ್ಯಾರೇನೆ ಐತಿ.
ಏ ಮಾವ, ನಿನ್ನ ದಿಕ್ಕು ಬ್ಯಾರೆ ಆದ್ರೆ ಏನಾತು, ನನ್ನ ದಿಕ್ಕು ಬ್ಯಾರೆ ಆದ್ರೆ ಏನಾತು? ಇವೆರಡು ಒಂದಕ್ಕೊಂದು ಡಿಕ್ಕಿ ಹೊಡಿಸಿ ಬಿಡಲ್ಲ, ಮನಸ್ಸು ಕೂಡಿ ಕೂಡಲು ಸಂಗಮ ಆಗ್ಬಿಡ್ತೈತಿ ಓ ಮಾವ.
ಅಂದ್ರ ಅಂದ್ರ ಏನಲ್ಲೇ ಪ್ಯಾಲಿ, ನನ್ನ ಮಗಳನ್ನ ಕೊಟ್ಟು ಮದ್ವಿ ಮಾಡ್ಬೇಕಂತೇನು?
ಯಾಕ ಏನಾಗೈತಿ ಓ ಮಾವ? ನಾ ಏನು ಕುಂಟದೀನಿ, ಏನು ಕುರುಡದೀನಿ, ಏನು ಉಡಾಳದೀನಿ? ಯಾಕ ಮದ್ವೆ ಆಗ್ಬಾರ್ದು?
ಒಲ್ಲೆಪ್ಪ, ನೀ ಊರಾಗ ಬಾ ಉಡಾಳದ ನಿನ್ ಮದ್ವೆ ಆಗಂಗಿಲ್ಲ. ಹೌದಲ್ಲಪ್ಪ?
ಅಲ್ಲಲೇ ಚಪರಾಶಿ, ಇಷ್ಟೆಲ್ಲ ಹೇಳ್ತಿ, ಏನೈತಿ ನಿನ್ನ ಹೆಸರಲ್ಲಿ?
ನನ್ನ ಹೆಸರ್ಲಿ ಏನ್ ಯಾಕಿರ್ಲ, ನಿನ್ನ ಮಗಳ ಹೆಸರ್ಲಿ ಏನೈತಿ?
ನನ್ನ ಹೆಸರಲ್ಲೇ ಒಂದು ಪ್ಲಾಟ್ ಐತಿ,
ನನ್ನ ಮಗಳಲ್ಲಿ ಹೆಸರಲ್ಲಿ ಒಂದು ಆರ್ ಸಿ ಸಿ ಬಿಲ್ಡಿಂಗ್ ಐತಿ.
ಬಿಲ್ಡಿಂಗ್ ಐತಿ. ಆದ್ರ ಇನ್ನ ಅದಕ್ಕೆ ಬಾಗ್ಲ ಹಚ್ಚಿಲ್ಲ.
ಯಾಕ ಬಾಕಲಿ ಯಾಕೆ ಕುಂಡ್ರಿಸಿಲ್ಲ, ಪರ್ದ ಯಾಕೆ ಹೇಳಿದಿರಿ?
ಮುಹೂರ್ತ ನೋಡಿ ಕುಂಡ್ರಿಸಿ ಬಿಡ್ತೇವೆ ಅಂತ ಬಿಟ್ಟಿದೆವು, ಅದಕ್ಕೆ ಫಕ್ತ ಪಡೆದ ಎಳ್ದು ಬಿಟ್ಟಿದೆವು.
ಇನ್ನು ಯಾವ ಚಲೋ ಮುಹೂರ್ತ ನೋಡಿ ಬಾಗ್ಲ ಕುಣಿಸ್ಬೇಕಂತ ಮಾಡೇವ್. ನಿನ್ನ ಹೆಸರ್ಲಿ ಏನ್ ಐತಿ? ನನ್ನ ಹೆಸರ್ಲಿ ಮೂರ್ ಎಕರೆ ಹೊಲ ಐತಿ.
ಎಲ್ಲೈತಿ?
ಆ ಮಡ್ಯಾಗ ಐತಿ.
ಎಲ್ಲೇ ಐತಿ? ಅಡಿ ಅಡಿಗೆ ಮನ್ಯಾಗ ಐತಿ.
ಆ
ಏಯ್, ಅಡಿಗೆ ಮನ್ಯಾಗ ಹೆಂಗಿರ್ತದ ಹೊಲ?
ಎಲ್ಲಿ ಅಂದ್ರೆ ಎಲ್ಲಿ ಹೇಳೋದು? ಹೊಲ್ದಾಗ ಐತಿ.
ನನ್ನ ಹೊಲ ಮಡ್ಯಾಗ ಐತಿ.
ಮಡ್ಯಾಗ ಐತಿ.
ಹ್ಮ್
ಅಲ್ಲ, ಯಾವ ಸೀಮ್ಯಾಗ ಐತಿ ಅಂತ ಹೇಳು. ಯಾಕಂದ್ರ ನಮ್ಮ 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 ಊರಾಗ ಹೊಲಗಳು ಬಾಳ ಅದಾವ, ವಸ್ತಿಗಳು ಬಾಳ ಅದಾವ.
ಹಾ ಹಾ ಹಾ. ಹ್ಮ್
ಏನ್ ಈ ಕಡೆ ಪಾಟೀಲ್ ವಸ್ತಿಯಾಗ ಐತೆ, ಈ ಕಡೆ ಕುಂಬಾರ ವಸ್ತಿಯಾಗ ಐತೆ, ಈ ಕಡೆ ಮಾಳಿ ವಸ್ತಿದಾಗ ಐತೆ, ಇಲ್ಲ ಈ ಕಡೆ ಕನಬ್ರವ್ರ ವಸ್ತಿಯಾಗ ಐತೆ, ಎಲ್ಲಿ ಐತಿ?
ಯಾಕ ವಸ್ತಿ ವಸ್ತಿ ತಿರ್ಗಾಡ್ಬೇಕಂತ ಮಾಡಿ ಏನ?
ಇಲ್ಲ, ವಸ್ತಿ ಯಾವ ಯಾವ ವಸ್ತಿಯಾಗ ಯಾವ ಸೀಮ್ಯಾಗ ಅದ ಗೊತ್ತಾಗ್ಬೇಕಲ್ಲ ನಮಗ.
ನನ್ನ ಹೊಲ ಐತಿ, ಅದ್ರ ಯಾಶ್ ಮ್ಯಾಗ ಐತಿ ನಮ್ಮ ಅಪ್ಪಗ್ ಗೊತ್ತೈತ್ಯಾ. ಮೂರ್ ಎಕರೆ ಹೊಲ ಐತಿ, ಮಡ್ಡಿ ಐತಿ, ಅದಕ್ಕ ಇನ್ನ ಕೌಲಿನ ಮಾಡಿಲ್ಲ.
ಅಲ್ಲಲೇ ಮಗನ, ನಾ ಹೇಳ್ತೀನಿ ಕೇಳು. ಹೋಗಾಗ ಶಿವಪ್ಪ ಹೊಲ ಐತ್ ನೋಡು, ಆ ಹೊಲ ತಳಗ ಮೂರ್ ಎಕರೆ ಹೊಲ ಐತಿ. ಇತ್ತಿತ್ತಲಾಗಿ ಉಜನಿ ದವಣದ ಕ್ಯಾನಲ್ ಬಿಟ್ಟು ಮ್ಯಾಗೊಂದು ಪಟ್ಟಿ ತೆಳಗೊಂದು ಪಟ್ಟಿ ನಡಬರ್ಕಿ ಕ್ಯಾನಲ್ ಹೋಗೈತಿ ಮಗನ.
ಅದ್ರ ನಡಬರ್ಕ ಹಸಿ ಹಿಡ್ದ ಅಂದಂಗ ಆತು.
ಹಸಿ ಇಳ್ದೈತಿ, ಆದ್ರ ಇನ್ನು ಅದಕ್ಕ ಲವಣಿನ ಮಾಡಿಲ್ಲ, ಎಲ್ಲ ಕರಿಕಿನ ಬೆಳೆದೈತಿ.
ಕರ್ಕಿ ಹೊಲ್ದಾಗ ತಿರ್ಗಾಡೋ ಚಟ ನಮಗಿಲ್ಲ.
ಹೌದನ?
ನಮಗೇನಿದ್ರ ಸ್ವಚ್ಛ ಬೇಕು, ಸ್ವಚ್ಛ.
ಅಲ್ಲ,
ಓಹೋ.
ನಿಮ್ಮ ಹೊಲ ಸ್ವಚ್ಛ ಇರ್ಲಿಲ್ಲ ಅಂದ್ರೆ ಹೇಳ್ರಿ, ಇಲ್ಲಿ ನಮ್ಮ ದಾನ್ಯದ ಟ್ರ್ಯಾಕ್ಟರ್ ಐತಿ, ಸಿಂಗಲ್ ಪಾಳ ನೇಗಲ್ ಹೊಡೆದು ಸ್ವಚ್ಛ ಮಾಡ್ಬಿಡ್ತೀನಿ.
ಹ್ಮ್
ಚಟ ಇಲ್ಲ ಅಂದ್ರೆ ಬಿಡು ಮಗನ, ನಮ್ಮ ಹೊಲನೇ ನೋಡ್ಲಿಕ್ಕೆ ಹೋಗಬೇಡ.
ಬೇಡ, ನೀ ಹೊಲ ಉಣ್ಣೋದು ಬೇಡ, ಹೊಲ ಸ್ವಚ್ಛ ಇರೋದು ಬೇಡ, ನಮ್ಮ ಹೊಲ ಅಲ್ಲೇ ಇರ್ಲಿ. ಹೆಂಗಪ್ಪ ಬರಬರಿ ಐತಿಲ್ಲ
ಯವ್ವ ಮಗಳ, ಇವ ಬಾಳ ಮಗ ಕೇಳುತ್ತಾನ, ಏನೇನೈತಿ ಹೇಳಿ ನಿನ್ನ ಹೆಸರು.
ಹೇಳಪ್ಪ. ಹಾ, ನನ್ನ ಹೆಸರ್ಲೇನ ಅದೇ ಇಲ್ಲ ಮೂರ್ ಎಕರೆ ಕರಿ ಹೊಲ ಐತೈತಿ ಹೇಳಿ.
ಹಾ, ಮತ್ತೇನದ?
ಮತ್ತೇನಿಲ್ಲ, ಒಂದ್ ಆರ್ ಸಿ ಸಿ ಬಿಲ್ಡಿಂಗ್ ಐತಿ. ಅದ ಬಾಲಕು ಸತಿ ಹೇಳಿಲ್ಲ, ಬಾಳ್ ಬಾಳ್ ಆಸ್ತಿ ಐತಿ, ಆದ್ರೆ ಎಲ್ಲೆಲ್ಲಿ ಆಸ್ತಿ ಐತಿ ನಮಗ ಇನ್ನ ಗೊತ್ತಿಲ್ಲ ಆಗೈತಿ.
ಮಗನ ಮಗನ
ಅಲ್ಲ, ಅಂದ್ರ ನಿಮ್ ಮನ್ಯಾಗ ಇನ್ನ ಕರೆಂಟ್ ಬಂದಿಲ್ಲ ಏನ? ಕರೆಂಟ್
ಕರೆಂಟ್ ಬಂದೈತಿ, ಅದ್ರ ಫೀಸ್ ಹಾಕಿನ ನೋಡಿಲ್ಲ.
ಯಾಕ
ಆ ಏನ ಫೀಸ್ ಹೊಡಿಸೇನ ಯಪ್ಪ? ಕರೆಂಟ್ ಸ್ವಾಟ್ ಕೊಡ್ರ ಮೈ ಎಲ್ಲ ಜುಮ್ ಜುಮ್ ಅಂತ. ಹೌದಿಲ್ಲ
ಸುಮ್ಕೊಂಡ್ರ ನಿಮ್ಮ ಮೌನ ಕರೆಂಟ್ ಹೊಡ್ಕೊಂಡು ಸತ್ ಗಿತ್ತಿದ್ದಿ. ಯವ್ವ ಮಗಳ, ನೀ ಸತ್ಯಂದ್ರ ಎಂಟು ಕಾಲಿನ ಹೆಲಿಕಾಪ್ಟರ್ದಾಗ ಹೆಣ ಹೋಗ್ಬೇಕಾಗ್ತದ.
ಯಪ್ಪ?
ಹಿಂದ್ಗಡೆಯಿಂದ ನಾವು ಲಾಭ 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 ಹೊಯ್ಕೋಬೇಕಾಗ್ತದ. ಈ ಮಗಂದ ಏನು ಹೋಗ್ತದ ಗಂಟ.
ನಿನಗೆ ಕೊಲ್ದವ?
ಹೌದೌದು, ನಂದು ಆ ಶಕ್ತಿ ನಿನ್ನಲ್ಲಿ ಇಲ್ಲ. ಸುಮ್ಕೊಂಡ್ರು ಯಪ್ಪ ಯಪ್ಪ, ನೀ ಸತ್ಯ ಅಂದ್ರ ನಿನ್ನ ಹೆಣ ಹೊರಕ ಬೇಕಲ್ಲ, ಅದಕ್ಕ ನಾವು ಈ ಹೆಲಿಕಾಪ್ಟರ್ ತರಿಸ್ಬೇಕಂತ ಮಾಡೀವಿ ನೋಡ.
ಅಲ್ಲ, ಎಂಟು ಕಾಲಿನ ಹೆಲಿಕಾಪ್ಟರ್ ಹೆಂಗ್ ಇರ್ತೈತಿ?
ಅಂದ್ರೆ ಒಂದ್ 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 ಕೆಲಸ ಮಾಡು, ನಿಮ್ಮ ಅಪ್ಪಗೆ ಇವತ್ತು ರಾತ್ರಿ ಜೀವ ಹೊಡಿ
ಹೆಲಿಕಾಪ್ಟರ್ ಹೆಂಗಿರ್ತೈತಿ? ಹಾ ಹಾ
ಬರ್ತದ ಹೆಲಿಕಾಪ್ಟರ್. ಗುರುನಾಥ್ ಗುರುಜಿ ಅಲ್ಲಿ ಮಾಡಿಟ್ರ ಒಯ್ದು ಮಣ್ಣಾಗ ಮಡ್ಯಾಗ ಇಡ ಮಗನಿಗೆ.
ಬೇಡಪ್ಪ, ನಮ್ಮ ಅಪ್ಪ ಸತ್ರ ನನ್ನ ಮದ್ವಿ ಮಾಡವ್ರಿ ಯಾರು?
ಮುಚ್ಚಲಲೇ ಬಾಯಿ ಇಟ್ಟು ದೌಡ್ ನನಗ ಸಹಿ ಬೇಕತ್ತೇನು ಮಗನ?
ನಿಮ್ ನಿಮ್ಮ ಅಪ್ಪ ಮಾಡ್ಲಿಲ್ಲ ಅಂದ್ರೆ ನಾ ಇದ್ದೀನಲ್ಲ,
ಯವ್ವ ಮಗಳ, ಯವ್ವ ಮಗಳ, ಇವ ಭಾಳ ಕೇಳುತ್ತಾನ. ನಿನ್ನ ಹೆಸರಲ್ಲಿ ಏನೇನೈತಿ ಹೇಳ ಮಗನ.
ನನ್ನ ಹೆಸರ್ಲೆ
ನಿನ್ನ ಹೆಸರು ಏನೈತಿ? ನೀ ಏನು ಕೆಲಸ ಮಾಡ್ತಿ, ಎಲ್ಲಿ ಮಾಡ್ತಿ, ಹೆಂಗ್ ಹೆಂಗ್ ಮಾಡ್ತಿ? ಪಟ ಪಟ ಪುಚ್.
ನೋಡು.
ಹಾ
ನಾ ಮಾಡೋ ಕೆಲಸ ಇನ್ನು ಯಾರಿಗೂ ಸಿಕ್ಕಿಲ್ಲ ಗೌಡಗ ಊರಾಗ. ನನ್ನ ಕೆಲಸ ಎಲ್ಲ ಇಂಪಾರ್ಟೆಂಟ್ ಇರ್ತಾವ, ಯಾರಿಗ ಹೇಳಕ್ ಬರೋದಿಲ್ಲ.
ಹಲೋ ಬಾಸ್, ಆ ಇಂಪಾರ್ಟೆಂಟ್ ಕೆಲಸ ಯಾವ ಸ್ವಲ್ಪ ಹೇಳು.
ಏನು
ನಾ ನೋಡು ನಾಟಕ ಕಂಪ್ನ್ಯಾಗ ಪಾತ್ರ ಮಾಡ್ತೀನಿ.
ಅಂದ್ರ ನಾಟಕ ಕಂಪನ್ಯಾಗ ದುಡ್ದಂಗ ಆಯ್ತ ನೀ.
ಆ ಹೋಗ್ಲಿ ಬಿಡು.
ಹೌದು,
ನಾಟಕ ಕಂಪನಿ ಪಾತ್ರ ಮಾಡ್ತಂದಿ, ಯಾವ್ಯಾವ ಕಂಪನ್ಯಾಗ ಮಾಡಿ ಪಾತ್ರ?
ನಾನು ನಾನು ಬಬ್ರುವಾನ ಮತ್ತ
ಕಂಪನಿ ಹೆಸರು, ನಾಟಕ ಅಲ್ಲ, ಕಂಪನಿ ಹೆಸರು.
ಕಂಪ್ನಿ ಹೆಸರು ಹೇಳ್ಬೇಕನ್ನ, ಕಂಪ್ನಿ ಹೆಸರು ಹೇಳ್ಬೇಕು. ಆಡು, ಬಹಳ ಕಂಪ್ನಿ ಅದಾವ
ಯಪ್ಪ ಸುಮ್ಮ ಕುಂದ್ರ ಗಜಮ ಗಜಮ ಅಂತ ಜೇಲ್ ಅನುಭವಿಸಕತ್ತಾನು. ಎಲ್ಲಿ ಗಜಮ ಹೇಳ ಹೇಳ.
ನೋಡು. ನನ್ನ ಕಂಪ್ನಿ ಭಾಳ ಅದಾವ. ಎಲ್ಲಾ ಕಂಪ್ನ್ಯಾಗ ನಾನು ಕೆಲಸ ಮಾಡ್ತೀನಿ.
ಯಾವ ಕಂಪ್ನ್ಯಾಗ ಮಾಡಿ, ಅದ್ರ ಹೆಸರಿಲ್ಲ ಏನು? ಹೇಳ ಹೇಳ ನೀನ.
ನಾ ಮಂಡಲಗಿರಿ ಕಂಪ್ನಿ,
ವಾ ಹ್ಮ್
ಮತ್ತ ಇನ್ನ ಒಂದ್ ಸಾವಿರದ ಎಂಟು ಜಗದ್ಗುರು ಅವ್ರದೊಂದು ಕಂಪ್ನಿ ಐತಿ. ಇನ್ನ ನಮ್ಮ ಶೀಲವಂತಿ ದೇವಿ ಡ್ರಾಮಾ ಸೀನ್ಸ್ ನಮ್ದು ಒಂದು ಕಂಪ್ನಿ ಐತಿ. ಇವೆಲ್ಲ ಕಂಪ್ನ್ಯಾಗ ನಾನು ಕೆಲಸ ಮಾಡೀನಿ.
ಹೌದು, ಯಾವ್ಯಾವ ಕಂಪ್ನ್ಯಾಗ ಯಾವ್ಯಾವ ಪಾತ್ರ ಮಾಡಿ ನೀನು?
ನಾನು ನಾನು ನೋಡು ತಮ್ಮ, ನೀ ಮಂಗೆ ಆಗಬೇಡ, ಸ್ವಲ್ಪ ದಮ್ಮಿಡಿ.
ಹಾ
ನಾ ಬಬ್ಬುರ್ವಾನ, ಮತ್ತ ದ್ರೌಪದಿ ವಸ್ತ್ರಾಪರಣ, ಮತ್ತ ಮಾನ ಹೋದರೂ ಪಾನ ಮಾನ ಬೇಕು,
ಮಾನ ಹೋದ್ರು ಪ್ರಾಣ ಹೋದ್ರು ಮಾನ ಬೇಕು,
ಪ್ರಾಣ ಬೇಕು, ಮಾನ ಹೋದರೂ ಪ್ರಾಣ ಬೇಕು.
ಪ್ರಾಣ ಹೋದ್ರು ಮಾನ ಬೇಕು.
ಉಲ್ಟಾ ಉಲ್ಟಾಗ್ಯದೇನದು? ಹಾ, ನೀ ಸೀದಾ ಮಾಡು ಹಾಗೆ. ಹಾ, ಮತ್ತೆ ಇನ್ನ ಕೈಲಾಗಲಾರದ ಗಂಡ, ಕೈಲಾಸ ಕಂಡ, ಭಾರತದ ಬಹದ್ದೂರ ಹುಲಿ, ದೀಪ, ಎಷ್ಟು ಬೇಕು ನಿನಗ? ಮಾಸ್ತ್ ಇಪ್ಪತ್ತೆರಡು ನಾಟಕ ಮಾಡಿನ.
ಅಲ್ಲಲೇ ಮಗನ, ಇಟ್ಟೆಲ್ಲ ನಾಟಕ ಮಾಡಿ ತಿಳ್ತಿ, ದ್ರೌಪದಿ ವಸ್ತಾಪ ಅನ್ನೋದು ನಾಲ್ಕು ಮಾತು ಹೇಳೋಣ ಮಗನ.
ಏ ಹಂಗ ಹಂಗಂಗ ಹೇಳಕ್ ಬರ್ತದದು?
ಏ ಹೇಳ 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 ನೋಡು.
ಅಲ್ಲ, ದ್ರೌಪದಿ ವಸ್ತ್ರಾಪರಣದಾಗ ದುಶ್ಯಾಸನ ಪಾತ್ರ ನಾ ಮಾಡೀನಿ.
ಹಾ
ಆದ್ರ ದುಶ್ಯಾಸನ ಪಾತ್ರ ಮಾಡ್ಬೇಕಾದ್ರ ದ್ರೌಪದಿ ಬೇಕಲ್ಲ.
ಹಾಗಾದ್ರ ಮಗನ ನನ್ನ ಮಗಳನ್ನೇ ದ್ರೌಪದಿ ಅಂತ ತಿಳ್ಕೊ.
ಆಯ್ತು, ನಿನ್
ಯಪ್ಪ ನಾವ್ ಅಲ್ಲೇ.
ನಿನ್ನ ಮಗಳು ದ್ರೌಪದಿ ಮತ್ತ ನೀನು ಭೀಮ ಅಂತ ತಿಳ್ಕೊಳ್ಳೇನ?
ಹೇಳ ಮಗನ, ನಾಲ್ಕು ಮಾತು
ಅಲ್ಲ, ನಾಲ್ಕು ಮಾತು ಹೇಳ್ಬೇಕಾದ್ರ ಮೊದಲ ಭೀಮನ ಒಂದ್ ನಾಲ್ಕು ಶಿಟ್ಟಿಲಿ ಮಾತು ಬರ್ಬೇಕಪ್ಪ. ಆಳ್ಯಾಗ ನಮ್ಮ ಮಾತು ಬರ್ತಾವ. ಮೊದಲು ನೀ ಹೇಳು.
ಹೀಗ ಮಗನ ತಡಿ. ಲೇ ಕೌರವರ ಕುನ್ನಿ, ಕಪಟ ಕಾರಸ್ತನದಿಂದ ಜೂಜಾಟದಲ್ಲಿ ನಮ್ಮನ್ನು ಸೋಲಿಸಿದಿರಲ್ಲ, ಮೋಸ ತಂತ್ರದಿಂದ ನಮ್ಮನ್ನು ಸೋಲಿಸಿದಿರಲ್ಲ. ನಮ್ಮ ಮಾತಿನಂತೆ ದ್ರೌಪದಿಯನ್ನು ನಿಮ್ಮ ವಶಕ್ಕೆ ಕೊಟ್ಟಿದ್ದೀವಿ. ಏನು ಮಾಡಬಲ್ಲೆ ದುಷ್ಟ ದುಶ್ಯಾಸನ?
ಕಕ್ಕಲ ಶೋಪೋ. ಏಯ್, ನಿನ್ನ ಮಗಳ ಪಂಚ ನಿನ್ನ ಮಗಳ ದ್ರೌಪದಿಯನ್ನು ನಾನು ಸೀರೆಯನ್ನೇ ಸೆಳೆಯುತ್ತೇನೆ. ಈಗ ನೀನು ದೂರ ಸರಿದು ನಿಂತು ನೋಡುವಂತವನಾಗು.
ಯಪ್ಪ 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 ಏ ಯಪ್ಪ, ಅವ್ನ್ ಕರೆ ಕರೆ ಸೀರೆ ಶೇಳ್ತಾನಂತ ಒಲ್ಲೆಪ್ಪ.
ತಕ್ದಮ್ ತಕ್ದಮ್
ನೋಡು, ನಾನೀಗ ನಿನ್ನ ದ್ರೌಪದಿಯ ಸೀರೆಯನ್ನೇ ಸೆಳೆಯುತ್ತೇನೆ.
ಬಿಡೋಲೆ ದುಶ್ಯಾಸನ ಅಲ್ಲಲೇ ಮಗನ, ಖರೆ ಸುಮ್ಮನ ಅಂತ ಖರೇನೆ ಸಿವಿ ಸೆಳೆಲಕ್ ಹೋದಿಲ್ಲೇ ಮಗನ.
ಹಾ
ಏಯ್, ನಾನೀಗ ಯಾರ ಮಾತು ಕೇಳಲಾರೆ.
ಹಾ
ಈಗ ನಿನ್ನ ಮಗಳ ನಿನ್ನ ಮಗಳಲ್ಲ ದ್ರೌಪದಿಯ ಸೀರೆಯನ್ನೇ ಸೆಳೆಯುತ್ತೇನೆ.
ಅಯ್ಯಯ್ಯಪ್ಪ, ಅವ್ ಬ್ಯಾಡ, ಅವನು ಅವನ ಪಾತ್ರಕ್ಕೆ ಬೆಂಕಿ ಹಚ್ತಾನ. ಕರೆ ಕರೆ ಸೀರೆ ಶೆಳ್ಯಾಕ್ ಬರಕತ್ತಾನ. ಸುಳ್ಳು ಸುಳ್ಳು ಅಂತ ಹೇಳ.
ಯವ್ವ ಮಗಳ, ಈ ಮಾರಿಗಡಿ ಸಂಗಟ ನಿಂತದ ಇಲ್ಲೇ ನಮ್ದು ದುರ್ವಾಸನ ಆಗ್ತದ.
ಯಪ್ಪ
ಏನ ನಡಿ ಮಗಳ ಹೋಗೋಣ.
ಏ ಏ ಏನೋ ಮಾವ, ಅವನವನು ಎಂತ ಚಂದ ಸೀನ್ ನಡೆದಿತ್ತು ಇಂತಾರದಾಗ ನೀ ಅವನವನು ಬೆಕ್ಕಾಟ ಬಂದಂಗ ಬಂದಲ್ಲ.
ಇಲ್ಲ ಮಗನ, ನೀ ನಾಟಕ ಕಂಪನಿಗೆ ಯೋಗ್ಯ ಇದ್ದಿ, ನಾವು ನಿಮಗೆ ಯೋಗ್ಯ ಇಲ್ಲ. ನೀ ಕಂಪನಿಯ ಪಾರ್ಟ್ ಮಾಡ್ಕೋತೆ ಹೋಗ್ ಮಗನ.
ಯಪ್ಪ ಬಾಯ್, ಸ್ವಲ್ಪ ಕೆಲಸ ಐತ್ಯಾ, ನಾ ಅಕ್ಕಲ್ ಕೋಟಕ್ ಹೋಗಿ ಬರ್ತನು, ನೀ ಮನೆಗ್ ನಡಿ.
ದೊಡ್ಡ ಬಾ ಮಗಳ, ಈ ದುಷ್ಟ ದುಶ್ಯಾಸನ ಹತ್ತಿರ ಸಿಗಬೇಡ.
ಯಪ್ಪ ಒಟ್ಟ ಹೋಗಂಗಿಲ್ಲ, ಸನೇ ಕಾಯಂಗಿಲ್ಲ.
ನೀ ನಡಿ.
ಅಲ್ಲ ಕೃಷ್ಣ, ಅಲ್ಲ ಪಾತ್ರ ಮಾಡ್ತಾನಂತ್ರ ಕರೆ ಕರೆ ಸೀರೆನೆ ಸೆಳ್ಯಾಕ್ ಬಂದ್ಲಿ ನೀನ?
ಏ ಸುಮ್ ಸುಮ್ಕ ನಾಯಲ್ಲಿ ಶೀರ್ಷಿ ಹೇಳಿದಿರಿ.
ಹೌದ್ ಮತ್ತ ಬಿಡ್ತಾ ಸೆಳ್ಯಾವಣ ನೀನ. ನೋಡು, ನಮ್ಮ ಅಪ್ಪ ಈ ಕಡೆ ಹೋಗ್ಯಾನ, ಇಬ್ರು ಕೂಡ ಹಾಡ್ಕೋತ ಕುಣ್ಕೋತ ಈ ಕಡೆ ಹೋಗೋಣ.
ಹೊಡಿ ಶೌಂಗ್ಯಾಗ ಮಜ್ಗಿ.
ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ಕೌಳೆ ಹಣ್ಣಿ ನಂಗ ನಿನ್ನ ಕಣ್ಣ. ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ಕೌಳೆ ಹಣ್ಣಿ ನಂಗ ನಿನ್ನ ಬಣ್ಣ. ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಜಮಖಂಡಿ ಮಲ್ಲಿಗೆ ಹೂವ, ನಾ ನಿನ್ನ ಗೌಡಗವ ಮಾವ. ಜಮಖಂಡಿ ಮಲ್ಲಿಗೆ ಹೂವ, ನಾ ನಿನ್ನ ಗೌಡಗವ ಮಾವ. ಇಟ್ಟೇನೆ ನಿನ್ನ ಮ್ಯಾಲ ಜೀವ, ಇಟ್ಟೇನೆ ನಿನ್ನ ಮ್ಯಾಲ ಜೀವ, ಕೈ ಬಿಡುವುದಿಲ್ಲ ಬರಲಿ ಯಾವ. ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ.
ಜಮಖಂಡಿ ಮಲ್ಲಿಗೆ ಹೂವ, ನಿನ್ನ ಗೌಡದವ ಮಾವ. ಜಮಖಂಡಿ ಮಲ್ಲಿಗೆ ಹೂವ, ನಿನ್ನ ಗೌಡದವ ಮಾವ. ಇಟ್ಟೇ ನೀರಿನ ಮ್ಯಾಲ ಜೀವ, ಇಟ್ಟೇ ನೀರಿನ ಮ್ಯಾಲ ಜೀವ, ಕೈ ಬಿಡುವುದಿಲ್ಲ ಬರಲಿಯ. ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಜಮಖಂಡಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ತೊಂಡೆಕಾಯಿ ಅಂತ ನೋಡಿ ಹೆಣ್ಣ, ತೊಂಡೆಕಾಯಿ ಅಂತ ನೋಡಿ ಹೆಣ್ಣ, ಕವಳಿ ಹಣ್ಣಿನಂಗ ನಿನ್ನ ಕಣ್ಣ. ಲಾ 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 ಲಾ.